ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. nandan ಗಾಡಿನ ಸ್ಟಾರ್ಟ್ ಮಾಡೋಕ್ಕೆ ನೋಡ್ತಾ ಯಾಕೆ ಸ್ಟಾರ್ಟ್ ಆಗ್ತಿಲ್ಲ ಇದು, ಏನಾಯ್ತಪ್ಪ ಅಂತಿರುವಾಗ meena ಅವ್ರ ಹತ್ರ ಬಂದು ಮಾವ ಅಂತಾಳೆ. ಆಗ nandan ಅಲ್ಲಿಂದ ಹೊರಡ್ತಾರೆ. ಮಾವ ಒಂದು ನಿಮಿಷ, ನನಗೆ ಗೊತ್ತು ಮಾವ ನಿಮಗೆ ನನ್ನ ಮಾತಾಡ್ಸೋಕ್ಕೆ ಇಷ್ಟ ಇಲ್ಲ ಅಂತ, ಬಹುಶಃ ನಿಮ್ಮ ಹತ್ರ ನಾನು ಮಾತಾಡೋದು ಇದೇ ಕೊನೆ ಸಲ ಅನಿಸುತ್ತೆ, ಪ್ಲೀಸ್ ನನ್ನ ಮಾತನ್ನು ಕೇಳಿಸ್ಕೊಳ್ಳಿ ಮಾವ. ಮಾವ ನನಗೆ ಅರ್ಥ ಆಗುತ್ತೆ ಮಾವ, ಇವತ್ತು ಮನೆಯಲ್ಲಿ ನಡೆದಿರೋ ಘಟನೆಯಿಂದ ನಿಮಗೆ ನೋವಾಗಿದೆ ಅಂತ. ನಿಮಗೆ ಬೇಜಾರಾಗಿದ್ದರೆ ಎರಡೇ ಮಾತು ಬೈಬೋದಾಗಿತ್ತು, ಕೋಪ ಬಂದಿದ್ದರೆ ಎರಡೇಟು ಹೊಡಿಬೋದಾಗಿತ್ತು, ಆದರೆ ಈ ರೀತಿ ಮಾತು ಬಿಟ್ಟರೆ ಹೇಗೆ ಮಾವ? ಕೇಶವನ ಮದುವೆ ಆಗೋಕ್ಕೂ ಮುಂಚೆ ರಸ್ತೆಯಲ್ಲಿ ಎರಡು ಸಲ ಸಿಕ್ಕಿ ನಿಮ್ಮ ಜೊತೆ ಜಗಳ ಆಡಿದ್ದೀನಿ. ಕೇಶವ ನಾನು ಮದುವೆಯಾಗಿ ಬಂದಾಗಲೂ ಮನೆಯೊಳಗೆ ನಮ್ಮನ್ನು ಸೇರಿಸ್ಕೊಂಡಿದ್ದೀರಾ, ಅಷ್ಟು ದೊಡ್ಡ ಮನಸ್ಸು ನಿಮ್ಮದು. ಇಷ್ಟಿರುವಾಗ ಯಾಕೆ ಮಾವ ಮನೆಯವರಿಗೆ ಇಷ್ಟು ನೋವು ಕೊಡ್ತಿದ್ದೀರಾ? ಹಾಗಂತ ಇದರಿಂದ ನಿಮಗೆ ನೋವಾಗಿಲ್ಲ ಅಂತ ನಾನು ಹೇಳ್ತಿಲ್ಲ. ಇವತ್ತು ಮನೆಯಲ್ಲಿ ಏನು ನಡೀತೋ ಅದರಲ್ಲಿ ಮನೆಯವ್ರು ತಪ್ಪಿಲ್ಲ ಮಾವ. ನಿಮ್ಮನ್ನು ಮಿಮಿಕ್ರಿ ಮಾಡೋಕ್ಕೆ ಹೋಗಿ ನಿಮ್ಮ ಮನಸ್ಸನ್ನು ನೋವು ಮಾಡಿರೋದು ನಾನು. ನನ್ನ ಮೇಲಿರೋ ಸಿಟ್ಟಿಗೆ ಅವರಿಗೆಲ್ಲ ಶಿಕ್ಷೆ ಕೊಡಬೇಡಿ ಮಾವ. ನೀವು ನನ್ನ ಕ್ಷಮಿಸಿಲ್ಲ, ಮಾತಾಡಿಲ್ಲ ಅಂದರೂ ನಾನು ಸಹಿಸ್ಕೋತೀನಿ, ಆದರೆ ನಮ್ಮ ಮನೆಯವರಿಗೆ ಆ ಶಕ್ತಿ ಇಲ್ಲ ಮಾವ. ನೀವು ಮಾತಾಡ್ತಿಲ್ಲ ಅಂತ ಎಷ್ಟು ನೋವಲ್ಲಿದ್ದಾರೆ ಗೊತ್ತಾ? ಅಷ್ಟಕ್ಕೂ ನಾನು ಈ ಮನೇಲಿ ಇರೋದು ಇಷ್ಟ ಇಲ್ಲ ಅಂದರೆ ಹೇಳಿ ಮಾವ, ನಾನು ಈ ಮನೆ ಬಿಟ್ಟು ಹೊರಡ್ತೀನಿ. ನನಗೆ ನಾಲ್ಕೇಟು ಹೊಡೆದು ಕಳಿಸಿ ಮಾವ, ನನಗೆ ಬೇಜಾರಿಲ್ಲ. ಆದರೆ ಈ ಮನೆಯವ್ರ ಹತ್ರ ನೀವು ಮಾತಾಡಲೇಬೇಕು, ಅವರನ್ನು ಕ್ಷಮಿಸಲೇಬೇಕು ಪ್ಲೀಸ್ ಮಾವ. ನಾನು ನಿಮ್ಮನ್ನು ಮಿಮಿಕ್ರಿ ಮಾಡುವಾಗ ಮನೆಯವರೆಲ್ಲ ನಿಮ್ಮನ್ನು ನೋಡಿ ನಕ್ಕರು ಅಂತ ತಾನೇ ನೀವು ಅವ್ರ ಮೇಲೆ ಕೋಪ ಮಾಡ್ಕೊಂಡಿರೋದು. ಕಲ್ಮಶ ಇಲ್ಲದೆ ಇರೋ ಮನಸ್ಸಿಂದ ನಗೋಕು ಆಡ್ಕೊಂಡು ನಗೋಕು ವ್ಯತ್ಯಾಸ ಇದೆ ಅಲ್ವಾ ಮಾವ? ಅದು ಯಾಕೋ ಮಾವ ನಿಮಗೆ ಅರ್ಥ ಆಗ್ತಿಲ್ಲ. ಒಂದು ಹೇಳ್ತೀನಿ ಮಾವ, ಈ ನಂದಗೋಕುಲ ಕಟ್ಟಿರೋದು ನೀವು. ಇಲ್ಲಿರೋ ಮನಸ್ಸುಗಳಿಗೆ ನಿಮ್ಮ ಮನಸ್ಸು ಏನು ಅಂತ ಚೆನ್ನಾಗಿ ಗೊತ್ತು. ನೀವು ಏನು ಮಾಡಿದರೆ ಇಷ್ಟ ಆಗುತ್ತೆ, ಏನು ಮಾಡಿದರೆ ಕಷ್ಟ ಆಗುತ್ತೆ ಅಂತ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರೋರು. ಈ ಮನಸ್ಸುಗಳಿಗೆ ನೋವು ಕೊಡಬೇಡಿ ಮಾವ ಅಂತ ಅಳ್ತಾಳೆ meena. nandan ಒಳಗೋಗ್ತಾರೆ. ಈಚೆ ಇಂದಿರಾ ಹತ್ರ ಜ್ಯೋತಿ, ಏನಮ್ಮ ನೀನು ಆಗಲೇ ಅಮೂಲ್ಯ ಜೊತೆ ಬಾಯ್ ಫ್ರೆಂಡ್ ಇದ್ದಾಗ ವೀಡಿಯೋ ಮಾಡ್ತೀನಿ ಅಂದರೆ ಬೇಡ ಅಂದ್ಬಿಟ್ಟೆ, ಈಗ ನೋಡು ಮನೆಯಲ್ಲಿ ಎಂಥ ಸೀನ್ ನಡೀತಿತ್ತು ಗೊತ್ತಾ ಅಂತಾಳೆ. ನೋಡು ಜ್ಯೋತಿ, ಆ ಅಮೂಲ್ಯನ ಇವತ್ತೇನಾದರೂ ಸಿಕ್ಕಾಕಿಸಿದ್ರೆ ಬಾವ ಅವಳನ್ನು ಚೆನ್ನಾಗಿ ಹೊಡೆದು ಕಾಲೇಜ್ ಬಿಡಿಸಿರೋರು. ಒಂದೇ ವಾರದಲ್ಲಿ ಒಳ್ಳೆ ಗಂಡು ನೋಡಿ ಮದುವೆ ಮಾಡಿ ಕಳಿಸಿರೋದು. ಆ ಅಮೂಲ್ಯ ಹೆಚ್ಚು ಅಂದರೆ ಒಂದು ತಿಂಗಳು ಆ ಬಾಯ್ ಫ್ರೆಂಡ್ ನೆನಪಲ್ಲಿ ಅಳ್ತಿರೋಳು. ಆಮೇಲೆ ಗಂಡನ ಪಾದನೆ ಗತಿ ಅಂತ ಅಡ್ಜಸ್ಟ್ ಆಗಿ ಆರಾಮಾಗಿ ಇದ್ದು ಬಿಡೋಳು. ಆಮೇಲೆ ನಮ್ಮ ಮನೇಲಿ ಆ ಅಮ್ಮನ ಬಂಗಾರ ಅಂತ ಮೆರೆಸ್ತಾ ಇರೋರು. ಆಮೇಲೆ ಅವಳ ಲೈಫ್ ಸೆಟ್ಲಾಗಿ ಹೋಗ್ತಾ ಇತ್ತಲ್ವಾ ಅಂತಾರೆ ಇಂದಿರಾ. ಅಂದರೆ ನಿನ್ನ ಪ್ಲ್ಯಾನ್ ಏನು ಅಂತಾಳೆ ಜ್ಯೋತಿ. ನಾವೀಗ ಸುಮ್ಮನೆ ಇದ್ಬಿಡೋಣ, ಅವಳು ಅವಳ ಪಾಡಿಗೆ ಅವಳ ಬಾಯ್ ಫ್ರೆಂಡ್ ಜೊತೆ ಲವ್ ಮಾಡಿಕೊಂಡು ಹರಟೆ ಹೊಡ್ಕೊಂಡಿರಲಿ, ಮನೆಯವರೆಲ್ಲ ಅಮೂಲ್ಯಂಗೆ ದೊಡ್ಡ ಸಂಬಂಧ ನೋಡಿ ಮದುವೆ ತಯಾರಿ ಮಾಡ್ತಾಯಿರಲಿ. ಒಂದಿನ ಅವಳ ಲವ್ ಸ್ಟೋರಿ ಆಚೆ ಬಂದಾಗ ಕಾಲ ಮೀರಿ ಹೋಗಿರಬೇಕು. ಮಗಳು ಮಗಳು ಅಂತ ಕುಣಿತಾ ಇರೋ ನಮ್ಮ ಭಾವನ ಮರ್ಯಾದೆ ಬೀದಿ ಪಾಲಾಗಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಅಮೂಲ್ಯ ಆ ಹುಡುಗನ್ನೇ ಮದುವೆ ಆಗಬೇಕು. ನನಗನ್ಸೋ ಹಾಗೆ ಆ ಹುಡುಗ ಒಳ್ಳೆ ಮನೆತನದವನೂ ಅಲ್ಲ, ಶ್ರೀಮಂತನೂ ಅಲ್ಲ, ಅದಕ್ಕೆ ಅಮೂಲ್ಯ ಅವನನ್ನೇ ಮದುವೆ ಆಗಬೇಕು. ಅಲ್ಲಿಗೆ ಅಮೂಲ್ಯ ಓಡ್ಹೋಗಿ ಮದುವೆ ಆದವಳು ಲಿಸ್ಟಲ್ಲಿ ಎರಡನೇವಳಾಗಿ ಸೇರ್ಕೋತಾಳೆ. ಅವಳಿಗೆ ಯಾವತ್ತಿಗೂ ಈ ಮನೆಯಲ್ಲಿ ಕ್ಷಮೆ ಸಿಗೋದಿಲ್ಲ. ಆಮೇಲೆ ಏನೇ ಇದ್ದರೂ ನಮ್ಮ ಮನೆಗೆ ನೀನೇ ರಾಣಿ ಅಂತಾರೆ ಇಂದಿರಾ. ವಾವ್ ಸೂಪರ್ ಅಮ್ಮ, ನನಗೆ ಇದೆಲ್ಲ ಹೊಳೆದೇ ಇರಲಿಲ್ಲ, ಇದೇ ಥರ ಆದರೆ ಸೂಪರಾಗಿರುತ್ತೆ ಅಂತಾಳೆ ಜ್ಯೋತಿ. ಈ ಇಂದಿರಾ ಕೈ ಹಾಕಿರೋ ಕೆಲಸ ಆಗೇ ಆಗುತ್ತೆ ಅಂತಾಳೆ ಇಂದಿರಾ. ಈಚೆ ರೂಮಲ್ಲಿ nandan ಇರುವಾಗ ರಕ್ಷಾ ಬರ್ತಾಳೆ. ಆಗ ಅವರು ಅಲ್ಲಿಂದ ಹೇಳ್ತಾರೆ, ಅಪ್ಪ ಪ್ಲೀಸ್, ನೀವು ನಮ್ಮ ಯಾರ ಹತ್ರ ಮಾತಾಡ್ತಿಲ್ಲ ಅಪ್ಪ, ನಿಮಗೆ ಬೇಜಾರಾಗಿದೆ, ನಮ್ಮಿಂದ ತಪ್ಪಾಗಿದೆ, ಅದಕ್ಕೆ ನೀವು ಹೀಗೆ ಆಡ್ತಿದ್ದೀರಾ, ನೀವು ನಮ್ಮ ಜೊತೆ ಮಾತಾಡಬೇಡಿ, ನಮ್ಮನ್ನು ಕ್ಷಮಿಸಬೇಡಿ, ಅತ್ತಿಗೆನೂ ಕ್ಷಮಿಸಬೇಡಿ, ಆದರೆ ಅದಕ್ಕಿಂತ ಮುಂಚೆ ಈ ವಿಡಿಯೋನ ಒಂದ್ಸಲ ನೋಡಿ ಅಪ್ಪ, ಈ ವಿಡಿಯೋ ನೋಡಿದ ಮೇಲೆ ನಮ್ಮನ್ನು ಕ್ಷಮಿಸಬೇಕು ಬೇಡವೋ ಅಂತ ಆಮೇಲೆ ನಿರ್ಧಾರ ಮಾಡಿ ಅಂತ ವಿಡಿಯೋನ ಆನ್ ಮಾಡ್ತಾಳೆ ರಕ್ಷಾ. ಅದರಲ್ಲಿ meena, ನಾನು ಮಾವನ್ನ ಏನೋ ಅಂದ್ಕೊಂಡಿದ್ದೆ, ಕೋಪಿಷ್ಟ ದುರಹಂಕಾರಿ ಅಂತ, ಆದರೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು ಅವ್ರು ಏನು ಅಂತ, ಅವ್ರ ಮಾತಷ್ಟೇ ಹೊರಟು ಅವ್ರ ಮನಸ್ಸು ತುಂಬ ಒಳ್ಳೆಯದು ಅಂತ nandan ಬಗ್ಗೆ meena ಮಾತಾಡಿದ್ದನ್ನು ಕೇಳಿಸ್ತಾಳೆ ರಕ್ಷಾ. ನಿಮ್ಮನ್ನು ಆಡ್ಕೋಬೇಕು ಅಂತ ಅತ್ತಿಗೆ ಹೀಗೆ ಮಾಡಿಲ್ಲಪ್ಪ, ನಾವೆಲ್ಲ ಹಠ ಮಾಡಿದ್ವಿ ಅಂತ, ಒತ್ತಾಯ ಮಾಡಿದ್ವಿ ಅಂತ ಮಿಮಿಕ್ರಿ ಮಾಡಿದರು, ಮೊದಲು ಎಲ್ಲರ ಬಗ್ಗೆನೂ ಹೇಗೆ ಮಾತಾಡ್ತಾರೆ ಅಂತ ಹೇಳ್ತಾ ಆಮೇಲೆ ಅವ್ರ ಬಗ್ಗೆ ಅಭಿಪ್ರಾಯನೂ ತಿಳಿಸಿದರು. ಲಾಸ್ಟಲ್ಲಿ ನಿಮ್ಮ ಮಿಮಿಕ್ರಿ ಮಾಡುವಾಗ ಅವರು ಒಪ್ಪದೇ ಇದ್ದರೂ ಕೂಡ ನಾವು ಹಠ ಮಾಡಿದ್ವಿ ಅಂತ ಅತ್ತಿಗೆ ಮಾಡಿದ್ದು ಅಪ್ಪ, ನೀವು ನಮ್ಮೆಲ್ಲರ ಪಾಲಿಗೆ ದೇವರು ಇದ್ದಂಗೆ ಅಪ್ಪ, ದೇವರನ್ನು ಯಾವತ್ತಾದರೂ ಭಕ್ತರು ಆಡ್ಕೋತಾರ, ಆಡ್ಕೊಂಡ್ರೆ ನಮಗೆ ಒಳ್ಳೆಯದಾಗುತ್ತಾ? ಇಷ್ಟೆಲ್ಲ ಹೇಳಿದ ಮೇಲೂ ನಿಮಗೆ ನಾವು ತಪ್ಪು ಮಾಡಿಲ್ಲ ಅಂತ ಅನಿಸಿದರೆ ನಮ್ಮ ಹತ್ರ ಮಾತಾಡಿ ಅಪ್ಪ, ನೀವು ಈಗ ಮಾತಾಡ್ತೀರಾ ಆಗ ಮಾತಾಡ್ತೀರಾ ಅಂತ ಮನೆಯವ್ರ ಮನಸ್ಸು ತುದಿ ಗಾಲಲ್ಲಿ ನಿಂತು ಕಾಯ್ತಿದೆ ಅಪ್ಪ ಅಂತ ರಕ್ಷಾ ಅಲ್ಲಿಂದ ಹೋಗ್ತಾಳೆ. ಆಗ nandan ಏನು ಯೋಚನೆ ಮಾಡ್ತಾರೆ. ಈಚೆ ಸೂರ್ಯಕಾಂತ್ ಫೋನಲ್ಲಿ ಆದಷ್ಟು ಬೇಗ ಬಂದುಬಿಡಿ, ಬರ್ತಾ ಹಾಗೆ ಫೋಟೋ ಡೀಟೇಲ್ಸ್ ಎಲ್ಲ ತಗೊಂಡು ಬನ್ನಿ ಸರಿ ಅಂತ ಕಾಲ್ ಕಟ್ ಮಾಡ್ತಾರೆ. ರೀ ಸುಂದ್ರಿಗೆ ಹೆಣ್ಣು ನೋಡ್ತಿದ್ದೀರಾ, ಬ್ರೋಕರ್ ಮಂಜೇನವರು ಬರ್ತಿದ್ದಾರಾ ಅಂತಾರೆ ಕಲಾವತಿ. ಸುಂದರಂಗಲ್ಲ ಅಮೂಲ್ಯಂಗೆ ಗಂಡು ನೋಡ್ತಿದ್ದೀನಿ ಅಂತಾರೆ ಸೂರ್ಯಕಾಂತ್. ರೀ ಇದ್ರ ಬಗ್ಗೆ ಅವತ್ತೇ ಮಾತಾಡಿದ್ವಲ್ವಾ, ಅಮ್ಮು ಬೇರೆ ಇನ್ನೂ ಓದಬೇಕು ಅಂತಿದ್ದಾಳೆ, ಮುಂದಿನ ವರ್ಷ ಮದುವೆ ಮಾಡ್ಬೋದಲ್ವಾ, ಈಗಲೇ ಏನು ಅವಸರ ಅಂತಾರೆ ಕಲಾವತಿ. ನೋಡು ಕಲಾ, ಮದುವೆ ಆದಮೇಲೂ ಓದ್ಬೋದು, ಈಗಿನ ಕಾಲದಲ್ಲಿ ಅದಕ್ಕೆ ಸಪೋರ್ಟ್ ಮಾಡುವಂಥ ಹುಡುಗರು ಇರ್ತಾರೆ ಅಂತಾರೆ ಸೂರ್ಯಕಾಂತ್. ಅದು ಹಾಗಲ್ಲ ಅಂತಾರೆ ಕಲಾವತಿ. ಏನು ಹಾಗಲ್ಲ, ನೀನೇ ನಿನ್ನೆ ನೋಡ್ದಲ್ಲ, ನಮ್ಮ ಡ್ರೈವರ್ನ ಮಗಳು ಯಾರನ್ನೋ ಲವ್ ಮಾಡಿ ಅವನ್ನ ಮದುವೆ ಆಗ್ತೀನಿ ಅಂತ ಇದ್ಲು, ಏನೋ ನಾವು ಬುದ್ಧಿ ಹೇಳಿದ್ದಕ್ಕೆ ಸರಿ ಹೋಯಿತು, ಇಲ್ಲ ಅಂದರೆ ಅವಳು ದಾರಿ ತಪ್ಪಿ ಹೋಗ್ತಾ ಇದ್ಲು. ಅದೇ ತರಹ ನಮ್ಮ ಮಗಳು ದಾರಿ ತಪ್ಪೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು ಕಲಾ ಅಂತಾರೆ ಸೂರ್ಯಕಾಂತ್. ನಮ್ಮ ಮಗಳ ಬಗ್ಗೆ ನಿಮಗೆ ನಂಬಿಕೆ ಇಲ್ವಾ ರೀ ಅಂತಾರೆ ಕಲಾವತಿ. ನಮ್ಮ ಮಗಳ ಬಗ್ಗೆ ನಂಬಿಕೆ ಇಲ್ಲ ಅಂತಲ್ಲ, ತುಂಬ ನಂಬಿ ಮೋಸ ಹೋಗಿ ಪಾಠ ಕಲ್ತಿದ್ದೀವಿ, ಅದಕ್ಕೆ ಮಾತಾಡ್ತಾ ಇರೋದು ಅಂತಾರೆ ಸೂರ್ಯಕಾಂತ್. ನನ್ನ ಮಗಳು ನಾವು ತಲೆ ತಗ್ಗಿಸುವಂಥ ಕೆಲಸ ಮಾ ಯಾವತ್ತೂ ಮಾಡಲ್ಲ ರೀ ಅಂತಾರೆ ಕಲಾವತಿ. ಅದು ನನಗೆ ಗೊತ್ತಿದೆ, ಕೆಲವೊಂದು ಸಲ ನಾವು ಸರಿಯಾಗಿದ್ದರೂ ಕೆಟ್ಟಗಳಿಗೆ ನಮ್ಮ ಜೀವನದಲ್ಲಿ ಆಟ ಆಡಿಸ್ಬಿಡುತ್ತೆ, ಅವಳಿಗೆ ಒಳ್ಳೆಯ ವರ ನೋಡಿ ಮದುವೆ ಮಾಡೋಣ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಸೂರ್ಯಕಾಂತ್ ಹೋಗ್ತಾರೆ. ಈಚೆ nandan ರೂಮಿಂದ ಹೊರಗೆ ಬಂದು, ಗಿರಿಜಾ ನನಗೆ ಲೇಟ್ ಆಯಿತು, ಅಂಗಡಿಗೆ ಹೋಗಬೇಕು, ತಿಂಡಿ ಕೊಡ್ತೀಯಾ ಇಲ್ವಾ ಅಂತಾರೆ. ಆಗ ಗಿರಿಜಾ ಅಡುಗೆ ಮನೆಯಲ್ಲಿ ಖುಷಿಯಿಂದ ನಗ್ತಾ ತಿಂಡಿನ ತರ್ತಾರೆ. nandan ಟೇಬಲ್ ಹತ್ರ ಕೂತ್ಕೊಳ್ಳುವಾಗ ಅಲ್ಲಿದ್ದವರೆಲ್ಲ ಎದ್ದು ನಿಂತ್ಕೋತಾರೆ. ಏನು ಇಷ್ಟೇ ತಿಂಡಿ ಮಾಡಿದ್ಯಾ, ಮಕ್ಕಳಿಗೆಲ್ಲ ಏನು ಕೊಡ್ತೀಯಾ ಅಂತಾರೆ nandan. ಅಪ್ಪ ಅಂತಾರೆ ಎಲ್ಲರೂ ಒಟ್ಟಿಗೆ ಖುಷಿಯಿಂದ. ಏನಪ್ಪ ನಾನು ಕರೀದೇ ಇದ್ದರೆ ನೀವ್ಯಾರು ತಿಂಡಿನೇ ಮಾಡಲ್ವಾ, ನೀವಾದರೂ ತಿಂಡಿಗೆ ಕರಿಬೇಕು ತಾನೆ, ಕೂತ್ಕೊಳ್ರಿ ಎಲ್ಲ, ಏನು ಮುಖ ನೋಡ್ತಿದ್ದೀರಾ, ಕೂತ್ಕೊಳ್ಳಿ ಅಲ್ಲ ಅಂತಾರೆ nandan. meena ಗಿರಿಜಾ ಖುಷಿಯಿಂದ ಎಲ್ರಿಗೂ ತಿಂಡಿನ ಬಡಿಸ್ತಾರೆ. ಏನ್ರೋ ಮುಖ ನೋಡ್ತಿದ್ದೀರಾ, ತಿನ್ರಿ ಅಂತಾರೆ nandan. ಎಲ್ಲರೂ ಕಣ್ಣೀರನ್ನು ಒರೆಸ್ಕೋತಾರೆ. ಏನೋ ಎರಡು ಇಡ್ಲಿ ತಿಂತೀಯಾ, ಇನ್ನೂ ಹಾಕಿಸ್ಕೊ, ಚೆನ್ನಾಗಿ ತಿನ್ನು, ಚೆನ್ನಾಗಿ ಓದಬೇಕು ನೀನು, ಕಲೆಕ್ಟರ್ ಆಗೋದು ಬೇಡವಾ, ಇವತ್ತು ನಾನು ಹೇಳಲಿಲ್ಲ ಅಂತ ಚೆನ್ನಾಗಿ ಗೊರಕೆ ಹೊಡಿತಿದ್ರಿ ಅಲ್ವಾ ಅಂತಾರೆ nandan. ಇಲ್ಲಪ್ಪ, ನಾನು ಮತ್ತು ಅಣ್ಣ ನಾಲ್ಕು ಗಂಟೆಗೆ ಎದ್ದು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂತಾಳೆ ರಕ್ಷಾ. ಮಾಧವ್, ಏನಾಯಿತು ಗಿಣಿ ತಿಂದ ಹಾಗೆ ತಿಂತಿದ್ಯಾ, ಇಷ್ಟಿಷ್ಟೇ ಸಣ್ಣ ತುತ್ತು, ದೊಡ್ಡ ತುತ್ತು ತಿನ್ನಬೇಕು ತಗೋ ಅಂತ ಅವನಿಗೆ ತಿನ್ನಿಸ್ತಾರೆ nandan. ಮಾಧವ ಅಳ್ತಾನೆ. ಈಗಿನ ಕಾಲದಲ್ಲಿ ಮಕ್ಕಳಿಗೆ ತಿಂಡಿ ಊಟ ಮಾಡೋಕ್ಕೂ ಬರೋದಿಲ್ಲ, ಬರೀ ಒಣ ಒಣ ತಿಂತಿದ್ದಾನೆ, ಚಟ್ನಿ ಸಾಂಬಾರು ಏನೂ ತಿಂತಾ ಇಲ್ಲ ಅಂತಾರೆ nandan. ಆಗ ಕೇಶವ ತನಗೆ ಹೇಳಿದ್ದು ಅಂತ ಖುಷಿಯಾದರೆ, ಏ ಸುಂದ್ರ ನಿನಗೆ ಕಣೋ ಹೇಳಿದ್ದು ಅಂತಾರೆ nandan. ಆಗ ಕೇಶವನ ಮುಖ ಸಪ್ಪೆ ಆಗುತ್ತೆ. ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ, ಸದ್ಯ ನೀವು ನಮ್ಮೆಲ್ಲರನ್ನ ಕ್ಷಮಿಸಿ ನಮ್ಮ ಹತ್ರ ಮಾತಾಡ್ತಿದ್ದೀರಲ್ಲ ಅಷ್ಟು ಸಾಕು ಅಂತಾರೆ ಗಿರಿಜಾ. ಈ ಸಲ ಈ ತಲೆ ಹರಟನ್ನ ನಾನು ಕ್ಷಮಿಸಿದ್ದೀನಿ, ಆದರೆ ಏನಾದರೂ ಈ ಮನೇಲಿ ಇಂಥ ಹುಡುಗಾಟ ನಡೀತು ಅಂದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತಾರೆ nandan. Thank you ಮಾವ ಅಂತಾಳೆ meena. nandan ಹೋಗ್ತಾರೆ. ಈಚೆ ಅಮೂಲ್ಯ ಕಾಲೇಜಿಗೆ ಹೊರಡುವಾಗ ಬ್ರೋಕರ್ ಮನೆಗೆ ಬಂದು ಕೂತಿರೋದನ್ನು ನೋಡಿ, ಅಯ್ಯಯ್ಯೋ ಈ ಬ್ರೋಕರ್ ಅಂಕಲ್ ಮತ್ತ್ಯಾಕೆ ಬಂದರು, ಮತ್ತೆ ಏನಾದರೂ ನನಗೆ ಗಂಡು ನೋಡ್ತಿದ್ದಾರಾ ಓ ಅಂತ ಅಮೂಲ್ಯ ಯೋಚನೆ ಮಾಡ್ತಾಳೆ. ಈ ಫೋಟೋ ನೋಡಿ ಸೂರ್ಯಕಾಂತ್ ಅವರೇ, ಒಬ್ಬಳೇ ಮಗಳು, ಸ್ವಲ್ಪ ದಪ್ಪ ಅಂತ ಮದುವೆ ಆಗದೆ ಹಾಗೆ ಉಳ್ಕೊಂಡ್ಲು ನಿಮ್ಮ ತಮ್ಮಂಗೆ ಅಂತ ಮಂಜಯ್ಯ ಹೇಳುವಾಗ, ಮಂಜಯ್ಯ ಅವರೇ ಸುಂದ್ರನ ಕಡೆ ಆಮೇಲೆ ನೋಡೋಣ, ನಾನು ನಿಮಗೆ ನಮ್ಮ ಅಮೂಲ್ಯಂಗೆ ಒಳ್ಳೆ ಸಂಬಂಧ ನೋಡಿ ಅಂದಿದ್ದೆ, ನೀವು ತಂದಿದ್ದು ಯಾವ ಫೋಟೋನೂ ನಮಗೆ ಇಷ್ಟ ಇಲ್ಲ, ಬೇರೆ ಯಾವುದಾದ್ರೂ ಒಳ್ಳೆ ಫೋಟೋ ಇದ್ದರೆ ತೋರಿಸಿ ಅಂತಾರೆ ಸೂರ್ಯಕಾಂತ್. ಆಗ ಅಮ್ಮು ಶಾಕ್ನಿಂದ ನೋಡ್ತಾಳೆ. ಜ್ಯೋತಿ ಅವಳ ಮುಖ ನೋಡಲಿ ಅಂತಾರೆ ಇಂದಿರಾ. ಅಪ್ಪ ನನಗ ಅಪ್ಪ ಪ್ಲೀಸ್ ಅಪ್ಪ, ನಾನು ಇನ್ನೂ ಓದಬೇಕು ಅಂತಾಳೆ ಅಮೂಲ್ಯ. ನಿನ್ನ ಓದಿಗೆ ಯಾವತ್ತೂ ಅಡ್ಡಗಾಲು ಹಾಕ್ತೀವ ಮಗಳೇ ಅಂತಾರೆ ಸೂರ್ಯಕಾಂತ್. ಹೌದಮ್ಮು, ಹೀಗೆ ಏನಾದರೂ ಒಳ್ಳೆ ಸಂಬಂಧ ಬಂದಿದೆಯಾ ಅಂತ ನೋಡ್ತಿದ್ವಿ ಅಷ್ಟೇ. ಮಂಜಯ್ಯ ನಿನಗೆ ಸೂಟಾಗೋ ಹುಡುಗನ ಹುಡುಕಬೇಕು, ನಮ್ಮ ಮನಸ್ಸಿಗೆ ತಕ್ಕಂಥ ಹುಡುಗನ ಹುಡುಕಬೇಕು, ಇದಕ್ಕೆಲ್ಲ ಟೈಮ್ ಹಿಡಿಯುತ್ತೆ, ನೀನು ಎಷ್ಟು ಬೇಕೋ ಅಷ್ಟು ಓದ್ಕೋ ಅಂತಾರೆ ಚಂದ್ರಕಾಂತ್. ಒಂದು ವೇಳೆ ಆದಷ್ಟು ಬೇಗ ನಿನ್ನ ಮದುವೆ ಫಿಕ್ಸ್ ಆದರೂ ಮದುವೆ ಆದ ನಂತರನೂ ನಿನ್ನನ್ನು ಓದಿಸುವಂಥ ಹುಡುಗನಿಗೆ ಮದುವೆ ಮಾಡ್ತೀವಿ, ಏನೂ ಯೋಚನೆ ಮಾಡಬೇಡ ಅಂತಾರೆ ಸೂರ್ಯಕಾಂತ್. ಹಾಗಲ್ಲಪ್ಪ ಅಂತಾಳೆ ಅಮ್ಮು. ಯಾಕಮ್ಮ ಮದುವೆ ಅಂದರೆ ಭಯನಾ ಅಥವಾ ನಾಚಿಕೆನಾ? ಮದುವೆ ಬೇಡ ಬೇಡ ಅಂತಿದ್ಯಾ, ಈಗ ಹೀಗಂತೀಯ, ಆಮೇಲೆ ಮುದ್ದು ಮುದ್ದಾದ ಹುಡುಗ ಸಿಕ್ಕಿದ ಮೇಲೆ ಬೇಗ ಮದುವೆ ಮಾಡಿ ಅಂತೀಯ ಕಳ್ಳಿ. ಆದರೂ ಮನೇಲಿ ಮದುವೆ ಮಾತು ಬಂದರೆ ಎಷ್ಟು ಖುಷಿ ಅಲ್ವಾ? ನಾನಂತೂ ಸೀರೆ ಎಲ್ಲಿ ತಗೊಳ್ಳಿ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ. ಚಿಕ್ಕಬಳ್ಳಾಪುರದಲ್ಲ ತಗೊಳ್ಳಾ ಅಥವಾ ಬೆಂಗಳೂರು ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಹೋಗೋಣವಾ? ಅಮ್ಮು ನೀನೇನು ಹೇಳ್ತೀಯಾ ಅಂತಾಳೆ ಇಂದಿರಾ. ಅಮ್ಮು ನೀನಿವತ್ತು ನನಗೆ ಟ್ರೀಟ್ ಕೊಡಿಸ್ಲೇಬೇಕು ಮದುವೆ ಫಿಕ್ಸ್ ಆದರೆ ಅಂತಾಳೆ ಜ್ಯೋತಿ. ಆಗ ಅಮ್ಮು ಅಲ್ಲಿಂದ ಎದ್ದು ಹೋಗಬೇಕು ಅನ್ನುವಾಗ, ಅಮ್ಮು ನಿನ್ನ ಅಪ್ಪ ನಿನಗೆ ಆದಷ್ಟು ಬೇಗ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ನಾನು ಹೇಳ್ದಷ್ಟು ಹೇಳಿದೆ, ಆದರೆ ನಿಮ್ಮಪ್ಪ ನನ್ನ ಮಾತು ಕೇಳ್ತಿಲ್ಲ ಅಮ್ಮು ಅಂತಾರೆ ಕಲಾವತಿ. ಅಂದಹಾಗೆ ದಪ್ಪ ಹುಡುಗಿ ಮದುವೆ ಆಗದೆ ಹಾಗೆ ಇದ್ದಾಳೆ ಅಂದ್ರಲ್ಲ, ಎಲ್ಲಿ ಫೋಟೋ ತೋರಿಸಿ, ನಮ್ಮ ಸುಂದ್ರಂಗೆ ಆಗ್ಬೋದೇನೋ ಅಂತ ಅಜ್ಜಿ ಫೋಟೋ ನೋಡ್ತಾರೆ. ಈಚೆ ಅಮೂಲ್ಯ ಸಿದ್ದುಗೆ ಮನೆ ಹೊರಗಡೆಯಿಂದ ಕಾಲ್ ಮಾಡ್ತಾಳೆ. ಏನು ಟೆನ್ಷನಲ್ಲಿ ಇದ್ದಂಗಿದೆಯಾ, ಏನಾಯಿತು ಅಂತಾನೆ ಸಿದ್ದು. ನನಗೆ ತಲೆ ಚಚ್ಕೊಳ್ಳೋಣ ಅನಿಸ್ತಿದೆ ಕಣೋ ಅಂತಾಳೆ ಅಮೂಲ್ಯ. ಯಾಕಮ್ಮು ಅಂತಾನೆ ಸಿದ್ದು. ಅಪ್ಪ ಬ್ರೋಕರ್ ಹತ್ರ ಸಂಬಂಧ ನೋಡೋಕೆ ಹೇಳಿದ್ದಾರೆ, ಆದಷ್ಟು ಬೇಗ ನನ್ನ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾಳೆ ಅಮ್ಮು. ಈಗಲೇ ಮದುವೆ ಬೇಡ ಅಂತ ಹೇಳು ಅಮ್ಮ ಅಂತಾನೆ ಸಿದ್ದು. ಹೇಳ್ದೆ ಸಿದ್ದು, ಆದರೆ ಅವ್ರು ಕೇಳ್ತಿಲ್ಲ, ಏನು ಮಾಡಲಿ ಅಂತಾಳೆ ಅಮ್ಮು. ಹಾಗಿದ್ರೆ ನೀ ನನ್ನ ಬಿಟ್ಬಿಡ್ತೀಯಾ, ನಿಮ್ಮ ಅಪ್ಪ ನೋಡಿರೋ ಹುಡುಗನ್ನೇ ಮದುವೆ ಆಗ್ತೀಯಾ ಅಂತಾಳೆ ಅಮ್ಮು. ಹೀಗೆಲ್ಲ ಮಾತಾಡಿದರೆ ಹಾಕ್ತೀನಿ ನೋಡು, ಇನ್ಯಾರನ್ನೋ ಮದುವೆ ಆಗೋದಾದರೆ ಯಾಕೆ ನಾನು ನಿನ್ನ ಮದ್ ಲವ್ ಮಾಡ್ತಿದ್ದೆ ಅಂತಾಳೆ ಅಮೂಲ್ಯ. ಮತ್ತೇನು ಮಾಡೋದೀಗ ಅಂತಾನೆ ಸಿದ್ದು. ನಾನು ಮನೆಯವರಿಗೋಸ್ಕರ ನಿನ್ನನ್ನು ಬಿಡಲ್ಲ, ನಿನಗೋಸ್ಕರ ಮನೆಯವರನ್ನು ಬಿಡಲ್ಲ ಸಿದ್ದು, ಮನೇಲಿ ಎಲ್ಲರನ್ನ ಒಪ್ಪಿಸಿ ನಿನ್ನನ್ನೇ ಮದುವೆ ಆಗ್ತೀನಿ ಅಷ್ಟೇ ಅಂತಾಳೆ ಅಮ್ಮು. ರಿಯಲಿ ಅಂತಾನೆ ಸಿದ್ದು. ಹ್ಞೂ, ಆದರೆ ನೀನು ಫಸ್ಟ್ ಒಂದು ಕೆಲಸ ನೋಡ್ಕೊಳ್ಬೇಕು, ಆಮೇಲೆ ನಿಮ್ಮ ಮನೆಯ ನಮ್ಮ ಮನೆಯವ್ರ ಹತ್ ನಿಮ್ಮ ಮನೆಯವ್ರ ಜೊತೆ ನಮ್ಮ ಮನೆಗೆ ಬಂದು ಹೆಣ್ಣು ಕೇಳಬೇಕು, ನಮ್ಮ ಅಪ್ಪ ಚಿಕ್ಕಪ್ಪಂಗೆ ಇವನು ಒಳ್ಳೆ ಹುಡುಗ ಅಂತ ಅನಿಸಿ ನನ್ನ ನಿನಗೆ ಮದುವೆ ಮಾಡಿಕೊಡ್ಬೇಕು ಅಂತಾಳೆ ಅಮ್ಮು. ಹ್ಞೂ ಅಂತಾನೆ ಸಿದ್ದು. ನೀನು ಬರೀ ಹ್ಞೂ ಅಂತಿರ್ತೀಯಾ, ಕ್ಯಾಂಪಸ್ ಇಂಟರ್ವ್ಯೂಗೆ ರೆಡಿಯಾಗಿದೆಯಾ ಅಂತಾಳೆ ಅಮ್ಮು. ಹ್ಞೂ ಅಮ್ಮು, ಆಗ್ತಿದ್ದೀನಿ ಅಂತಾನೆ Siddu. I love you Siddu ಅಂತಾಳೆ Ammu. I love you too Siddu Amulya ಅಂತಾನೆ ಸಿದ್ದು. ಹೀಗೆ ಫೋನಲ್ಲಿ ಮಾತಾಡ್ತಾನೆ ಇರ್ತಾರೆ ಇಬ್ಬರು. ಆಗ vallabha ಕಾಲೇಜಿಗೆ ಹೊರಟು ಹೊರಗೆ ಬಂದು ಅಮೂಲ್ಯ ಫೋನಲ್ಲಿ ಮಾತಾಡ್ತಾ ಇರೋದನ್ನು ನೋಡಿ ಸ್ವಿಮ್ಮಿಂಗ್ ಪೂಲ್ ಅಂದ್ಕೊಂಡು ಬಾವಿಗೆ ಬೀಳ್ತಾ ಇರೋ ಅಂದಾಜೇ ಗೊತ್ತಿಲ್ಲ ಈ ಕುಳ್ಳಿಗೆ, ಏನು ಮಾಡೋಕ್ಕಾಗತ್ತೆ, ಬಿಸಾಯ್ಲಿ ಅಂತಾನೆ. ಆಗ ಸುಂದರ ಬಂದು, ಅಳಿಮೆಯ ಅಮ್ಮನ್ನ ನೋಡಿ ಒಳಗೊಳಗೆ ಬೈಕೋತಿದ್ಯಲ್ಲ, ಏನು ಸಮಾಚಾರ? ಹೋ ಅಮ್ಮು ಫೋನಲ್ಲಿ ಬ್ಯುಸಿ ಇದ್ದಾಳೆ, ನಿನ್ನ ಜೊತೆ ಬಂದು ಜಗಳ ಆಡ್ತಿಲ್ಲ ಅಂತ ಫೀಲ್ ಮಾಡ್ಕೋತಿದ್ಯಾ ಅಂತಾನೆ ಸುಂದರ. ಫೀಲಾ ಇವಳ ಬಗ್ಗೆನಾ? ಹೋಗಿ ಮಾವ, ಜೋಕ್ ಮಾಡಬೇಡ, ಇವತ್ತು ಅವಳು ಜಗಳ ಕಾಟ ಏನೂ ಇಲ್ಲದೆ ಕಾಲೇಜಿಗೆ ಹೋಗ್ತಿದ್ದೀನಿ ಅಂತ ಖುಷಿಯಾಗಿದ್ದೀನಿ ಅಂತಾನೆ vallabha. ಅಮ್ಮು ಇತ್ತೀಚೆಗೆ ಫೋನಲ್ಲಿ ಗಂಟೆಗಟ್ಟಲೆ ಮಾತಾಡ್ತಿರ್ತಾಳಲ್ಲ, ಯಾರ ಜೊತೆ ಇರ್ಬೋದು ಅಂತಾನೆ ಸುಂದರ. ಇನ್ಯಾರ ಜೊತೆ, ಆ ಕೋತಿ ಇದ್ದಾನಲ್ಲ ಅವಳ ಬಾಯ್ ಫ್ರೆಂಡ್ ಜೊತೆ ಅಂತಾನೆ vallabha. ಏನು ಬಾಯ್ ಫ್ರೆಂಡಾ ಅಂತಾನೆ ಸುಂದರ. ಹ್ಞೂ ಮಾವ, ನಿನ್ನ ಮುದ್ದಿನ ಮಗಳಿಗೆ ಲವ್ವರ್ ಇದ್ದಾನೆ ಅಂತಾನೆ vallabha. ಏನು ಹೇಳ್ತಿದ್ಯಾ ಅಲ್ಲಿ ಅಳಿಮೆಯ, ಅಮ್ಮು ಲವ್ ಮಾಡೋದಾ? ನಮ್ಮ ಅಣ್ಣಂದಿರು ಈ ವಿಚಾರದಲ್ಲಿ ತುಂಬ ಕಟ್ನಿಟ್ಟು, ಅಮ್ಮಗೂ ಜ್ಯೋತಿಗೂ ಲವ್ ಮಾಡಬಾರ್ದು ಅಂತ ಹೇಳ್ತಾನೆ ಇರ್ತಾರೆ, ಅಂಥದ್ರಲ್ಲಿ ಅಮ್ಮು ಲವ್ ಮಾಡೋದಾ? ನೋಡಳಿಮೆಯ, ಅಮ್ಮನ ಕಂಡ್ರೆ ನಿನ್ಗಾಗಲ್ಲ ಅಂತ ಅವಳ ಮೇಲೆ ಇಲ್ಲ ಸಲ್ಲದನ್ನು ಹೇಳ್ತಿಲ್ಲ ಅಲ್ವಾ ಅಂತಾನೆ ಸುಂದರ. ಇಷ್ಟೆಲ್ಲ ನಿನ್ನ ಅಳಿಮೆಯ ಮೇಲೆ ನೀ ಇಟ್ಟಿರೋ ನಂಬಿಕೆ ಇಲ್ಲ ಮಾಮ, ನಾನು ಯಾಕೆ ಸುಳ್ಳು ಹೇಳಲಿ, ನನ್ನ ಆಣೆಗೂ ನಿಜ ಮಾಮ. ಅವಳನ್ನು ಶತ್ರು ಅನ್ನೋದನ್ನು ಮರೆತು ಬೇಡ ಕಣೆ, ಅವನ ಸವಾಸಕ್ಕೆ ಹೋಗಬೇಡ ಅಂತ ಗಿಣಿಗೆ ಹೇಳ್ದಂಗೆ ಹೇಳಿದ್ದೀನಿ, ಕೇಳಲಿಲ್ಲ. ಅವನಂತೂ ಈ ಬನ್ನೇರು ಕುರಿಗೆ ಮಾಲೆ ಹಾಕಿ ಮೆರೆಸ್ತಿದ್ದಾನೆ. ಹೂ ಯಾವಾಗ ಕಡ್ದು ಹಬ್ಬದ ಊಟ ಹಾಕಿಸ್ತಾನೋ ನನಗೆ ಗೊತ್ತಿಲ್ಲ. ನನಗೆ ಏನು ಕಾಲೇಜಿಗೆ ಲೇಟ್ ಆಯಿತು ಮಾಮ, ಬಾಯ್ ಅಂತ vallabha ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.